ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೇಗಿದೆ ಘಾಟ್ ಸೆಕ್ಷನ್ನು? ಸೂಪರಾಗಿದೆ ಅಲ್ವಾ? ನಾನು ಇವತ್ತು ದೇವರ ನಾಡು ಅಂತ ಖ್ಯಾತಿಯನ್ನು ಪಡೆದಂಥ ಜಾಗ ಕೇರಳ. ಕೇರಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಅದು ಕೂಡ ಫೇಮಸ್ ಆದಂಥ ದೇವಸ್ಥಾನಗಳ ಪರಿಚಯವನ್ನು ನಿಮಗೆ ಮಾಡಿಸ್ತಾ ಇದ್ದೇನೆ. ಶತ್ರು ಸಂಹಾರಕ್ಕೆ ಪ್ರಸಿದ್ಧವಾದಂಥ ಜಾಗನೇ ಮಾಡಾಯಿಕಾವು ಭಗವತಿ ಟೆಂಪಲ್. ಮಾಡಾಯಿಕಾವು ಭಗವತಿ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ದೇವಸ್ಥಾನ ಇದೆ, ಅದೇ ಈ ಶಿವನ ದೇವಸ್ಥಾನ. ಮೊದಲು ಅಲ್ಲಿಗೆ ಹೋಗಬೇಕು. ಕಾರಣ ಏನಂತಂದರೆ ಅಲ್ಲಿ ಭದ್ರಕಾಳಿ ಟೆಂಪಲ್ನಲ್ಲಿ ನಿಮಗೆ ಚಿಕನ್ ಪ್ರಸಾದವನ್ನು ಕೊಡ್ತಾರೆ. ಅದರಿಂದ ಆ ಪ್ರಸಾದ ತೊಗೊಂಡು ಇಲ್ಲಿ ಬರೋ ಹಾಗಿಲ್ಲ. ಹಂಗಾಗಿ ಮೊದಲು ಈ ದೇವಸ್ಥಾನವನ್ನು ಭೇಟಿ ಮಾಡಿಕೊಂಡು ಇಲ್ಲಿ ದರ್ಶನವನ್ನು ಪಡ್ಕೊಂಡು ನೀವು ಭದ್ರಕಾಳಿ ಟೆಂಪಲ್ಗೆ ಹೋಗಬೇಕಾಗುತ್ತೆ. ಇಲ್ಲಿ ವಿಡಿಯೋ ಶೂಟ್ ಮಾಡೋಂಗಿಲ್ಲ, ನಿಮಗೋಸ್ಕರ ನಾನು ಹಂಗೆ ಲೈಟಾಗಿ ಶೂಟ್ ಮಾಡ್ಕೊಂಬಿಟ್ಟಿದ್ವಿ. ನೋಡಿ, ದರ್ಶನ ಮಾಡ್ಕೊಳ್ಳಿ. ಇಂತಹ ಪ್ರಸಿದ್ಧವಾದ ದೇವಸ್ಥಾನಗಳಿಗೆ ಭೇಟಿ ಕೊಡದ ಪ್ರಸಿದ್ಧ ರಾಜಕಾರಣಿಗಳೇ ಇಲ್ಲ. ಇತ್ತೀಚೆಗೆ ದರ್ಶನ್ ಅವರು ಸಹ ಭೇಟಿ ಕೊಟ್ಟಿದ್ದನ್ನು ಮೀಡಿಯಾದಲ್ಲೆಲ್ಲ ನೋಡಿದಿರ. ಇಲ್ಲಿ ದರ್ಶನ ಮಾಡಿ ದೀಪ ಬೆಳಗಿ ಹಾಗೆ ಅಲ್ಲಿಂದ ಹೊರಡ್ತಾ ಇದ್ದೀವಿ ನಾವು. ನಮಗೆ ತಿಪ್ಟೂರಿಂದ ನೂರ ಎಂಬತ್ತು ಕಿಲೋಮೀಟ್ರ್ ಆಯಿತು. ಬೆಂಗಳೂರಿಂದ ಆಲ್ಮೋಸ್ಟ್ ಅಷ್ಟೇ ಆಗ್ಬೋದು ಅಂದ್ಕೊಂಡಿದ್ದೀನಿ ನಾನು. ನೋಡಿ, ಇವನು ನನ್ನ ಜೂನಿಯರು, ಚೆನ್ನಾಗಿದ್ದಾನಲ್ವಾ? ಅವನಿಗೊಂದು ಲೈಕ್ ಕೊಟ್ಬಿಡಿ ಹಂಗೆ. ನಿಮಗೆ ಆಗದಿರೋರು ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರು, ದೃಷ್ಟಿ ದೋಷ ಆಗಿದ್ದರೂ ಕೂಡ, ಯಾವುದೇ ನೆಗೆಟಿವ್ ಎನರ್ಜಿ ನಿಮ್ಮನ್ನು ಆವರಿಸ್ಕೊಂಡು ನಿಮಗೆ ತುಂಬ ತೊಂದರೆ ಕೊಡ್ತಾಯಿದ್ರೆ ಇಲ್ಲಿಗೆ ಭೇಟಿ ಕೊಟ್ಟರೆ ಖಂಡಿತವಾಗ್ಲೂ ಕೂಡ ಪರಿಹಾರ ಸಿಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಇದೆಲ್ಲವೂ ಕೂಡ ಅವರವರ ನಂಬಿಕೆಗೆ ಬಿಟ್ಟ ವಿಚಾರ. ಮತ್ತಿನ್ಯಾಕೆ ತಡ, ಬನ್ನಿ ಹೋಗೇ ಬಿಡೋಣ ಮಡಾಯಿಕಾವು ದೇವಸ್ಥಾನ ಹತ್ರ. ನೋಡಿ, ಇದೇ ಮಡಾಯಿಕಾವು ದೇವಸ್ಥಾನ ಎಂಟ್ರೆನ್ಸು. ಇಲ್ಲಿ ಕೂಡ ವಿಡಿಯೋ ಶೂಟನ್ನು ಮಾಡೋ ಹಾಗಿಲ್ಲ. ಎಷ್ಟು ಸುಂದರವಾಗಿದೆ ಜಾಗ ಅಂತಂದರೆ ಆಲ್ಟಿಮೇಟು. ಈ ಕಡೆ ಫಸ್ಟೇ ತೋರಿಸ್ದೆ ನಿಮಗೆ, ಒಂದು ಭವನ ಕಟ್ಟಿಕೊಟ್ಟಿದ್ದಾರೆ ಅವರು, ಮಾಜಿ ಸಿ ಎಂ ಯಡಿಯೂರಪ್ಪ ಅವರು ಕಟ್ಟಿಕೊಟ್ಟಿರುವಂಥ ಭವನ. ಈ ಜಾಗಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಏನೋ ಒಂಥರ ಸಮಾಧಾನ ಮನೋಭಾವ ಮೂಡುತ್ತೆ ನಿಮ್ಮಲ್ಲಿ. ಇಲ್ಲಿ ಶುದ್ಧವಾದಂಥ ಗಾಳಿ, ನೀರು, ಪ್ರಕೃತಿ ಸೌಂದರ್ಯ ಮನಸ್ಸಿಗೆ ಮುದವನ್ನು ನೀಡುತ್ತೆ. ಹಾಗೆ ಇಲ್ಲಿ ಪ್ರಥಮ ಪೂಜೆ ಏಳು ಗಂಟೆಗೆ ಇರುತ್ತೆ, ದ್ವಿತೀಯ ಪೂಜೆ ಹನ್ನೊಂದುವರೆಗೆ ಇರುತ್ತೆ, ತೃತೀಯ ಪೂಜೆ ಮೂರುವರೆಗೆ ಇರುತ್ತೆ. ಇಲ್ಲಿ ಪೂಜಾ ಇನ್ನೊಂದು ಮತ್ತೊಂದಕ್ಕೆ ಯಾವುದೇ ದುಬಾರಿಯ ಖರ್ಚುಗಳಿರೋದಿಲ್ಲ. ಹಾಗೆಯೇ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ನೋಡಿ, ಪಾಪು ಹಾಗೇ ನಿದ್ದೆ ಮಾಡ್ತಾಯಿತ್ತು. ಇಲ್ಲಿ ಯಾವ ಯಾವ ಪೂಜೆಗೆ ಎಷ್ಟೆಷ್ಟು ದರ ಅನ್ನೋದನ್ನು ಕೂಡ ನಿಮಗೋಸ್ಕರ ನಿಧಾನವಾಗಿ ಶೂಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ ಕನ್ನಡದಲ್ಲಿ ಬೋರ್ಡ್ ಹಾಕಿರೋದು ನನಗಂತೂ ತುಂಬ ಖುಷಿ ಕೊಡ್ತು. ಯಾಕೆಂದರೆ ಕನ್ನಡಿಗರಾದ ನಮಗೆ ಇಡೀ ಪ್ರಪಂಚದಲ್ಲಿ ಎಲ್ಲೇ ಕನ್ನಡದ ಬೋರ್ಡ್ ಕಂಡರೂ ಕೂಡ ತುಂಬ ಖುಷಿ ಆಗುತ್ತೆ. ನಮ್ಮ ಶ್ರೀಮತಿಯವರ ಕೋರಿಕೆ ಮೇರೆಗೆ ಪ್ರಕೃತಿಯ ಮಡಿಲಲ್ಲಿ ಒಂದು ಫೋಟೋ ಶೂಟು ಸಹ ಆಗೋಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿಬಿಟ್ಟು ಹಂಗೆ ಒಂದು ಲೈಕ್ ಕೊಟ್ಬಿಡಿ. ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.